ಭ್ಯೋ ನಮಃ. ವ್ಯಾಸಾಯ ಭವನಾಶಾಯ ಶೇಷಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಅರ್ಚಿತಃ ಸಂಸ್ಮೃತೋಧ್ಯಾತಃ ಕೀರ್ತಿತಃ ಕಥಿತಃ ಶ್ರುತಃ ಯೋ ದದಾತ್ಯಮೃತತ್ವಂ ಹಿ ಸಮಾಂ ರಕ್ಷತು ಕೇಶವಃ. ನಿನ್ನೆಯ ಪಾಠದಲ್ಲಿ ನಾವು ಕೇಳಿದಂತೆ ಸಾ ಜಿಹ್ವಾಯ ಹರಿಂ ಸ್ತೌತಿ ತಚ್ಚಿತ್ತಂ ಯತ್ತದರ್ಪಣಂ ತಾವೇವ ಕೇವಲವು ಶ್ಲಾಘ್ಯೌ ತೌ ಯೌ ತತ್ಪೂಜಾ ಕರೌ ಕರೌ ಅಂತ ಯಾವ ನಾಲಿಗೆ ಪರಮಾತ್ಮನ ಸ್ತೋತ್ರ ಮಾಡುತ್ತೋ ಅದೇ ನಿಜವಾದಂತಹ ನಾಲಿಗೆ, ಯಾವ ಮನಸ್ಸು ಪರಮಾತ್ಮನಿಗೆ ತನ್ನನ್ನು ತಾನು ಸಮರ್ಪಣೆ ಮಾಡಿಕೊಳ್ಳುತ್ತೋ ಅದೇ ನಿಜವಾದಂತಹ ಮನಸ್ಸು, ಪರಮಾತ್ಮನ ಪೂಜೆಯನ್ನು ಮಾಡುವಂತಹ ಕೈಗಳೇನೆ ನಿಜವಾದಂತಹ ಕೈಗಳು ಎಂಬುದಾಗಿ ಅವುಗಳ ಸಾರ್ಥಕ್ಯವನ್ನು ತಿಳಿಸಿದರು. ಇಂದಿನ ಶ್ಲೋಕದಲ್ಲಿ ಗೃಹಸ್ಥಾಶ್ರಮೀಯ, ಗೃಹಸ್ಥನಾಗಿದ್ದರೂ ಕೂಡ ಮೋಕ್ಷವನ್ನು ಪಡೀಲಿಕ್ಕೆ ಸಾಧ್ಯ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಶ್ಲೋಕ ಹೇಳ್ತೇನೆ, ನೀವು ಹೇಳಿ. ಯಸ್ತು ವಿಷ್ಣು ಪರೋ ನಿತ್ಯಂ ದೃಢಭಕ್ತಃ ಜಿತೇಂದ್ರಿಯಃ ಅಥವಾ ದೃಢಭಕ್ತಿ ಜಿತೇಂದ್ರಿಯಃ ಸ್ವಗೃಹೇಪಿ ವಸನ್ ಯಾತಿ ತದ್ವಿಷ್ಣೋಃ ಪರಮಂ ಪದಂ. ಇಲ್ಲಿ ವ್ಯಾಖ್ಯಾನಕಾರ ತಿಳಿಸ್ತಾ ಇದ್ದಾರೆ, ಒಂದು ಪ್ರಸಿದ್ಧವಾದಂತಹ ಸೂಕ್ತ ಇದೆ, ಯತಿಗಳಿಗೆ ಸ್ವಾಗತ ಮಾಡುವಂತಹ ಸೂಕ್ತ, ಅವರ ಮಹತ್ವವನ್ನು ತಿಳಿಸುವಂತಹ ಒಂದು ಸೂಕ್ತ. ವೇದಾಂತ ವಿಜ್ಞಾನ ಸುನಿಶ್ಚಿತಾರ್ಥಾಃ ಸನ್ಯಾಸ ಯೋಗಾಃ ಯತಯ ಶುದ್ಧ ಸತ್ವಾಃ ಅಂತ ಸನ್ಯಾಸಿಗಳಾದಂಥವರಿಗೆ ಮೋಕ್ಷ ಎಂಬುದಾಗಿ ಅಲ್ಲಿ ತಿಳಿಸ್ತಾ ಇದ್ದಾರೆ. ಅದಕ್ಕೆ ಇಲ್ಲಿ ವ್ಯಾಖ್ಯಾನಕಾರರು ಪ್ರಶ್ನೆ ಮಾಡ್ಕೊಳ್ತಾ ಇದ್ದಾರೆ, ವೇದಗಳಲ್ಲಿ ಸನ್ಯಾಸಾಶ್ರಮಿಗಳಿಗೆ ಮೋಕ್ಷ ಎಂಬುದಾಗಿ ಹೇಳಲ್ಪಟ್ಟಿದ್ದಾರೆ, ಹಾಗಾಗಿ ಗೃಹ ಗೃಹಸ್ಥಾಶ್ರಮಗಳಿಗೆ ಅಂದ್ರೆ ಮದುವೆಯಾಗಿ ಮಕ್ಕಳನ್ನು ಪಡೆದುಕೊಂಡು ಮನೆಯಲ್ಲಿರುವಂತಹ ವ್ಯಕ್ತಿಗಳಿಗೆ ಪರಮಾತ್ಮನ ಲೋಕ ಪ್ರಾಪ್ತಿ ಆಗುತ್ತೋ ಇಲ್ಲವೋ ಎಂಬುದಾಗಿ ಸಂದೇಹ ಬರುತ್ತೆ. ಅದಕ್ಕೆ ಬ್ರಹ್ಮದೇವರ ಈ ಮಾತು ಗೃಹಸ್ಥಾಶ್ರಮಿಗಳಿಗೂ ಕೂಡ ಪರಮಾತ್ಮ ಉತ್ತಮ ಲೋಕವನ್ನು ಕೊಟ್ಟೇ ಕೊಡುತ್ತಾನೆ ಅಂತ. ಯಾವಾಗ ಕೊಡುತ್ತಾನೆ ಅಂತ ಹೇಳಿದ್ರೆ, ಯಸ್ತು ವಿಷ್ಣು ಪರೋ ನಿತ್ಯಂ ದೃಢ ಭಕ್ತಿರ್ ಜಿತೇಂದ್ರಿಯ ಸ್ವಗೃಹೇಪಿ ವಸನ್ ಯಾತಿ ತದ್ವಿಷ್ಣೋ ಪರಮಂ ಪದಂ ಅಂತ. ಮೊದಲನೇದಾಗಿ ಆ ವ್ಯಕ್ತಿ ವಿಷ್ಣು ಪರಹ, ವಿಷ್ಣು ಪರನಾಗಿರಬೇಕು ಅಂತ. ಅಂದ್ರೆ ಪರಮಾತ್ಮನಲ್ಲಿ ಅವನೇ ಸರ್ವೋತ್ತಮ, ಅವನೇ ನನ್ನನ್ನು ಸೃಷ್ಟಿ ಮಾಡಿದಂತಹ ವ್ಯಕ್ತಿ, ಮುಂದೆ ನನ್ನನ್ನು ಸಂಹಾರ ಮಾಡುವಂತಹ ವ್ಯಕ್ತಿಯು ಅವನೇ ಎಂಬುದಾಗಿ ಪರಮಾತ್ಮನಲ್ಲಿ ವಿಶಿಷ್ಟವಾದಂತಹ ಸ್ನೇಹ ಇರಬೇಕು. ಅದೇ ರೀತಿಯಾಗಿ ದೃಢ ಭಕ್ತಿ, ಭಕ್ತಿ ಇರಬೇಕು. ಭಕ್ತಿ ಅಂತ ಇಲ್ಲಿ ಕೇವಲ ಭಕ್ತಿ ಅಂತ ಹೇಳಲಿಲ್ಲ, ದೃಢವಾದಂತಹ ಭಕ್ತಿ ಅಂತ. ಅಂದ್ರೆ ಗಟ್ಟಿಯಾದಂತಹ ಭಕ್ತಿ, ಶಾಶ್ವತವಾದಂತಹ ಭಕ್ತಿ. ಯಾವುದು ಪುರಾಣ ಕೇಳುವಂತ ಸಂದರ್ಭದಲ್ಲಿ ಅಥವಾ ಇನ್ಯಾವುದು ಸಂದರ್ಭದಲ್ಲಿ ಬಂದು ಹೋಗುವಂತಹ ಭಕ್ತಿ ನಮ್ಮನ್ನು ಉದ್ಧಾರ ಮಾಡುವುದಿಲ್ಲ. ಶಾಶ್ವತವಾದಂತಹ ಗಟ್ಟಿಯಾದಂತಹ ಭಕ್ತಿ ಎಂಬುದು ಇರಬೇಕು, ದೃಢ ಭಕ್ತಿ. ಅದೇ ರೀತಿಯಾಗಿ ಜಿತೇಂದ್ರಿಯ, ತನ್ನ ಇಂದ್ರಿಯಗಳ ಮೇಲೆ ಏನಿರಬೇಕು, ನಿಗ್ರಹ ಎಂಬುದು ಇರಬೇಕು. ಒಳ್ಳೆಯ ಜ್ಞಾನ ಇದೆ, ಭಕ್ತಿ ಇದೆ, ಎಲ್ಲವೂ ಕೂಡ ಇದೆ, ಆದರೆ ಇಂದ್ರಿಯ ನಿಗ್ರಹ ಇಲ್ಲ. ಸಿಕ್ಕ ಸಿಕ್ಕದ್ದನ್ನು ನೋಡುವುದು, ಸಿಕ್ಕ ಸಿಕ್ಕದ್ದನ್ನು ತಿನ್ನುವುದು, ಸಿಕ್ಕ ಸಿಕ್ಕ ಕಡೆ ಹೋಗ್ತಾ ಇರೋದು ಮಾಡಿದ್ರೆ ಅದು ತನ್ನ ಉದ್ಧಾರಕ್ಕೆ ಕಾರಣ ಆಗುವುದಿಲ್ಲ. ಹಾಗಾಗಿ ಪರಮಾತ್ಮನಲ್ಲಿ ವಿಶಿಷ್ಟವಾದಂತಹ ಜ್ಞಾನ ಇರಬೇಕು, ಅದೇ ರೀತಿಯಾಗಿ ಗಟ್ಟಿಯಾದಂತಹ ಭಕ್ತಿ ಇರಬೇಕು ಮತ್ತು ಜಿತೇಂದ್ರಿಯ, ಇಂದ್ರಿಯಗಳ ನಿಗ್ರಹ ಇರಬೇಕು. ಈ ರೀತಿಯಾಗಿ ಯಾರು ಮಾಡಿರ್ತಾನೋ ಅವನು ಸ್ವಗೃಹೇಪಿ ವಸನ್ಯಾತಿ ತದ್ವಿಷ್ಣೋಹೋ ಪರಮಂ ಪದಂ. ಅವನಿಗೆ ಯಾವ ತೀರ್ಥಯಾತ್ರೆ, ಸನ್ಯಾಸ ಯಾವುದೂ ಬೇಕಾಗಿಲ್ಲ. ಸ್ವಗೃಹೇಪಿ, ತನ್ನ ಮನೆಯಲ್ಲಿ ವಾಸವಾಗಿದ್ದೇ ಅವನು ಇಷ್ಟೆಲ್ಲ ಮಾಡ್ತಾ ಇದ್ದರೆ ಆ ವ್ಯಕ್ತಿ ತದ್ವಿಷ್ಣೋಹೋ ಪರಮಂ ಪದಂ ಯಾತಿ, ವಿಷ್ಣುವಿನ ಪರಮಂ ಪದಂ ಶ್ರೇಷ್ಠ ಸ್ಥಾನವನ್ನು ಯಾತಿ ಹೊಂದುತ್ತಾನೆ ಎಂಬುದಾಗಿ ಹೇಳ್ತಾ ಇದ್ದಾರೆ. ಅಂದರೆ ಪರಮಾತ್ಮನ ಅನುಗ್ರಹವನ್ನು ಪಡೆಯಲಿಕ್ಕೆ, ನಮ್ಮ ಪಾಪಗಳನ್ನು ಕಳೆದುಕೊಳ್ಳಿಕ್ಕೆ ತೀರ್ಥಯಾತ್ರೆಯನ್ನೇ ಮಾಡಬೇಕು, ಸನ್ಯಾಸಿ ಆಗಬೇಕು, ಇನ್ನೇನನ್ನೋ ಮಾಡಬೇಕು ಅಂತ ಸರ್ವಥಾ ಇಲ್ಲ. ಪ್ರಧಾನವಾಗಿ ಬೇಕಾದದ್ದು ಪರಮಾತ್ಮನ ತತ್ವಜ್ಞಾನ, ಅವನಲ್ಲಿ ಗಟ್ಟಿಯಾದಂತಹ ಶ್ರೇಷ್ಠವಾದಂತಹ ಭಕ್ತಿ ಮತ್ತು ಜಿತೇಂದ್ರಿಯತ್ವ. ಇಷ್ಟಿದ್ದರೆ ಸಾಕು, ತನ್ನ ಮನೆಯಲ್ಲಿಯೇನೇ ವಾಸವಾಗಿದ್ದರೂ ಕೂಡ ಆ ವ್ಯಕ್ತಿ ವಿಶಿಷ್ಟವಾದಂತಹ ಪರಮಾತ್ಮನ ಸ್ಥಾನವನ್ನು ಹೊಂದುತ್ತಾನೆ ಎಂಬುದಾಗಿ ಹೇಳ್ತಾ ಇದ್ದಾರೆ.
ಅದೇ ರೀತಿಯಾಗಿ ಭಾಗವತದ ಪಂಚಮ ಸ್ಕಂದದಲ್ಲಿ ಒಂದು ಮಾತು ಬರುತ್ತೆ. ಏನಂತ ಹೇಳಿದ್ರೆ, ಭಯಂ ಪ್ರಮತ್ತಸ್ಯ ವನೇಶ್ವಪಿ ಸ್ಯಾತ್ ಅಂತ. ಅಂದ್ರೆ ಮನೆಯಲ್ಲಿ ಇದ್ದರೆ ನನಗೆ ಈ ಕಾಮ, ಕ್ರೋಧ, ಲೋಭ, ಮೋಹಗಳ ಹೆದರಿಕೆ ಇರುತ್ತೆ ಅಂತ ತಿಳಿದುಕೊಂಡು ಕಾಡಿಗೆ ಹೋದ ಅಂತ ಹೇಳಿದ್ರೆ, ಕಾಡಿಗೆ ಹೋದಾಗಲೂ ಕೂಡ ಅವನಲ್ಲಿ ಕಾಮ ಕ್ರೋಧಾದಿಗಳು ಇದ್ದು ಬಿಟ್ರೆ ಕಾಡಿಗೆ ಹೋದರೂ ಕೂಡ ಅವನು ವ್ಯರ್ಥ ಅಂತ ಕರ್ಸ್ಕೊಳ್ಳುತ್ತೆ. ಕಾಡಿಗೆ ಹೋದಾಗಲೂ ಅವನಲ್ಲಿ ಏನಿಲ್ಲ, ಭಕ್ತಿ ಇಲ್ಲ. ಕಾಡಿಗೆ ಹೋದಾಗಲೂ ಕೂಡ ಅವನಿಗೆ ಜಿತೇಂದ್ರಿಯತ್ವ ಎಂಬುದು ಇಲ್ಲ ಅಂತ ಹೇಳ್ಬಿಟ್ರೆ ಕಾಡಿಗೆ ಹೋದರೂ ಕೂಡ ಅವನು ವ್ಯರ್ಥ. ಅದೇ ಒಳ್ಳೆ ಜಿತೇಂದ್ರಿಯನಾಗಿ ಒಳ್ಳೆ ಭಕ್ತಿ ಇದ್ದುಕೊಂಡು ಮನೆಯಲ್ಲಿ ಇದ್ದರೂ ಕೂಡ ಜಿತೇಂದ್ರಿಯ ಜಿತೇಂದ್ರಿಯಸ್ಯ ಆಸ್ ಆತ್ಮರತೇಹೇ ಬುಧಸ್ಯ ಗೃಹ ಗೃಹಾಶ್ರಮ ಕಿಂ ಕರೋತ್ಯವದ್ಯಂ ಅಂತ ಗೃಹಸ್ಥಾಶ್ರಮ ಎಂಬುದು ನಮ್ಮನ್ನು ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅಂದ್ರೆ ಯಾವ್ದ್ಯಾವ್ದಿರಬೇಕು? ಜಿತೇಂದ್ರಿಯ, ಆತ್ಮರತಿ, ಬುಧ. ಒಂದು ಜಿತೇಂದ್ರಿಯತ್ವ, ಇಂದ್ರಿಯ ನಿಗ್ರಹ ಇರಬೇಕು, ಮತ್ತು ಆತ್ಮರತಿ, ಪರಮಾತ್ಮನಲ್ಲಿ ವಿಶಿಷ್ಟವಾದಂತಹ ಆಸಕ್ತಿ ಇರಬೇಕು, ಮನಸ್ಸನ್ನಿಟ್ಟಿರಬೇಕು, ಮತ್ತು ಬುಧ, ಬುಧ ಅಂತಿದ್ರೆ ಜ್ಞಾನಿಯಾಗಿರ್ಬೇಕು ಅಂತ. ಇಷ್ಟಿದ್ ಬಿಟ್ರೆ ಆ ವ್ಯಕ್ತಿ ಕಾಡಿಗೆ ಹೋಗುವಂತಹ ಅವಶ್ಯಕತೆನೇ ಇಲ್ಲ. ಗೃಹಸ್ಥಾಶ್ರಮ ಎಂಬುದು ಅವನನ್ನು ಅಲುಗಾಡಿಸಲಿಕ್ಕೂ ಸಾಧ್ಯ ಇಲ್ಲ. ಗೃಹಸ್ಥಾಶ್ರಮದಲ್ಲಿಯೇ ಇದ್ದುಕೊಂಡು ಆ ವ್ಯಕ್ತಿ ಅವಶ್ಯವಾಗಿ ಉದ್ಧಾರ ಆಗಬಹುದು ಎಂಬುದಾಗಿ ಭಾಗವತವು ತಿಳಿಸುತ್ತೆ. ಅದೇ ರೀತಿಯಾಗಿ ಇನ್ನೊಂದು ಪ್ರಸಿದ್ಧವಾದಂತಹ ಮಾತು, ಸರ್ವೇಷಾಂ ಆಶ್ರಮಾನಾಂ ಹಿ ಜ್ಞಾನಾತ್ ಮೋಕ್ಷೋ ನ ಸಂಶಯ ಅಂತ. ಅವನು ಯಾವುದೇ ಆಶ್ರಮದಲ್ಲಿ ಇರಲಿ, ಅರ್ಥಾತ್ ಜೀವನ ಪೂರ್ತಿ ಬ್ರಹ್ಮಚಾರಿಯೇ ಆಗಿರಲಿ, ಅಥವಾ ಗೃಹಸ್ಥನಾಗಿರಲಿ, ವಾನಪ್ರಸ್ಥನಾಗಿರಲಿ, ಅಥವಾ ಕೊನೆಗೆ ಸನ್ಯಾಸಾಶ್ರಮವನ್ನಾದರೂ ಸ್ವೀಕಾರ ಮಾಡಲಿ, ಅವನಿಗೆ ಜ್ಞಾನ ಎಂಬುದು ಇದ್ದರೆ ಮೋಕ್ಷ ಎಂಬುದು ನಿಶ್ಚಿತ. ಜ್ಞಾನ ಇಲ್ಲದೆ ಸನ್ಯಾಸಿಯಾಗಿದ್ದರೂ ಕೂಡ ಅವನಿಗೆ ಮೋಕ್ಷ ಸಿಗುವುದಿಲ್ಲ. ಜ್ಞಾನ ಇದ್ದು ಅವನೊಬ್ಬ ಬ್ರಹ್ಮಚಾರಿಯೇ ಆಗಿದ್ದರೂ ಕೂಡ ಅಥವಾ ಗೃಹಸ್ಥಾಶ್ರಮಿಯೇ ಆಗಿದ್ದರೂ ಕೂಡ ಅವನಿಗೆ ಮೋಕ್ಷ ಎಂಬುದು ಸಿಕ್ಕೇ ಸಿಗುತ್ತೆ ಎಂಬುದಾಗಿ ಹೇಳ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಹೇಳಿದಂತೆ ಎಸ್ತು ವಿಷ್ಣು ಪರೋ ನಿತ್ಯಂ ದೃಢ ಭಕ್ತಿ ಜಿತೇಂದ್ರಿಯ ಅಂತ ಒಂದು ಪರಮಾತ್ಮನಲ್ಲಿ ವಿಶಿಷ್ಟವಾದಂತಹ ರತಿ, ಆಸಕ್ತಿ, ಜ್ಞಾನ, ಒಂದು ಗಟ್ಟಿಯಾದಂತಹ ಭಕ್ತಿ ಮತ್ತು ಇಂದ್ರಿಯ ನಿಗ್ರಹ ನಿಗ್ರಹ ಇಷ್ಟೆಲ್ಲ ಇದ್ರೆ ಸಾಕು, ತನ್ನ ಮನೆಯಲ್ಲೇ ವಾಸವಾಗಿದ್ದುಕೊಂಡು ಆ ವ್ಯಕ್ತಿ ವಿಶಿಷ್ಟವಾದಂತಹ ಸಾಧನೆಯನ್ನು ಮಾಡಿ ಕೊನೆಗೆ ಪರಮಾತ್ಮನ ಲೋಕವನ್ನು ಸೇರಬಹುದು ಎಂಬುದಾಗಿ ಬ್ರಹ್ಮದೇವರು ನಮಗೆ ಒಂದು ಧೈರ್ಯದ ಮಾತನ್ನು ಹೇಳ್ತಾ ಇದ್ದಾರೆ. ಹೀಗೆ ಇಲ್ಲಿ ಒಟ್ಟು ಮೂರು ಶ್ಲೋಕಗಳು ಬ್ರಹ್ಮದೇವರು ಹೇಳುವಂತಹ ಮಾತುಗಳು. ಅಸಾರೇ ಖಲು ಸಂಸಾರೇ ಸಾರಮೇಕಂ ನಿರೂಪಿತಂ ಅನ್ನುವಂತಹ ಶ್ಲೋಕ, ಮತ್ತು ಸಾಜಿಹ್ವಾ ಯಾ ಹರಿಂ ಸ್ತೋತಿ ಅನ್ನುವಂತಹ ಶ್ಲೋಕ, ಮತ್ತು ಈ ಯಸ್ತು ವಿಷ್ಣು ಪರೋ ನಿತ್ಯಂ ದೃಢ ಭಕ್ತಿರ್ಜಿತೇಂದ್ರಿಯ ಎನ್ನುವಂತಹ ಶ್ಲೋಕ. ಈ ಮೂರು ಶ್ಲೋಕಗಳು ಬ್ರಹ್ಮದೇವರು ಉಪದೇಶ ಮಾಡುವಂತಹ ಮಾತುಗಳು. ಮುಂದೆ ಶಂಕರ ಅಂದ್ರೆ ಮಹರುದ್ರ ದೇವರು ಹೇಳುವಂತಹ ಮಾತುಗಳು ಬರ್ತಾವೆ. ಶ್ಲೋಕ ಹೇಳ್ತೇನೆ, ನೀವು ಹೇಳಿ. ಸಾಧು ಸಾಧು ಮಹಾಭಾಗ ಸಾಧು ದಾನವ ನಾಶನ ಯನ್ಮಾಂ ಪೃಚ್ಛಸಿ ಸರ್ವಜ್ಞ ಧರ್ಮಜ್ಞ ಕೇಶವಾರಾಧನಂ ಪ್ರತಿ. ಈ ಮಾತು ಮಹರುದ್ರ ದೇವರು ತಮ್ಮ ಮಗನಾದಂತಹ ಷಣ್ಮುಖ ಸ್ಕಂದನನ್ನು ಕುರಿತು ಹೇಳುತ್ತಿರುವಂತಹ ಮಾತು. ಸ್ಕಂದ ಒಂದು ಸಲ ತನ್ನ ತಂದೆಯ ಹತ್ತಿರ ಪರಮಾತ್ಮನ ಪೂಜೆಯನ್ನು ಹೇಗೆ ಮಾಡಬೇಕು ಅದರ ಬಗ್ಗೆ ಎಲ್ಲ ಪ್ರಶ್ನೆ ಮಾಡ್ತಾನೆ. ಆವಾಗ ಮಹರುದ್ರ ದೇವರಿಗೆ ತುಂಬಾ ಸಂತೋಷ ಆಗುತ್ತೆ ಅಂತೆ. ಅವರು ಹೇಳ್ತಾರೆ, ಸಾಧು ಸಾಧು ಮಹಾಭಾಗ ಸಾಧು ದಾನವ ನಾಶನ. ಅಂದ್ರೆ ಆ ಯಾರಿಗೆ? ಷಣ್ಮುಖನಿಗೆ ಸಂಬೋಧನೆ ಮಾಡ್ತಾ ಇದ್ದಾರೆ. ನೀನು ಮಹಾಭಾಗ, ತುಂಬಾ ದೊಡ್ಡ ಪುಣ್ಯಶಾಲಿ, ಅದೇ ರೀತಿಯಾಗಿ ದಾನವ ನಾಶನ, ನೀನು ದಾನವರನ್ನು ಸಂಹಾರ ಮಾಡಿದಂಥವನು, ಅನೇಕ ರೀತಿಯಾದಂತಹ ದಾನವರನ್ನು ಸಂಹಾರ ಮಾಡಿದಂತಹ ನೀನು ಧರ್ಮಜ್ಞ, ಒಳ್ಳೆ ಧರ್ಮವನ್ನು ತಿಳಿದಂಥವನು. ಅಂತಹ ಮಹಾಭಾಗ, ದಾನವ ನಾಶನ, ಧರ್ಮಜ್ಞ, ಈ ಮೂರು ಕೂಡ ಸ್ಕಂದನಿಗೆ ವಿಶೇಷಣಗಳು. ನೀನು ತುಂಬಾ ದೊಡ್ಡ ಪುಣ್ಯಶಾಲಿಯಾಗಿದ್ದೀಯಾ, ದಾನವರನ್ನು ನಾಶ ಮಾಡಿದಂತಹ ನೀನು ಒಳ್ಳೆಯ ಧರ್ಮವನ್ನು ತಿಳಿದಿದ್ದೀಯಾ. ಈಗ ನೀನು ಕೇಳ್ತಾ ಇರೋದೇನು? ಕೇಶವಾರಾಧನಂ ಪ್ರತಿ, ಕೇಶವಾರಾಧನಂ ಪೃಚ್ಛಸಿ, ನನ್ನನ್ನು ಕುರಿತು, ಮಾಂ ಪ್ರತಿ ಕೇಶವಾರಾಧನಂ ಪೃಚ್ಛಸಿ, ಪರಮಾತ್ಮನ ಆರಾಧನೆಯನ್ನು ಹೇಗೆ ಮಾಡಬೇಕು ಅಂತ ಕೇಳ್ತಾ ಇದ್ದೀಯಲ್ಲ, ಅದು ಸಾಧು ಸಾಧು ಸಾಧು, ತುಂಬಾ ಶ್ರೇಷ್ಠ ತುಂಬಾ ಶ್ರೇಷ್ಠ ಅಂತ ಮೂರು ಸಲ ಹೇಳ್ತಾ ಇದ್ದಾರೆ. ಸಾಮಾನ್ಯವಾಗಿ ಒಂದು ಸಲ ಹೇಳಿದರೇನೆ ಅದು ಆ ಶ್ರೇಷ್ಠ ಅಂತ ಅರ್ಥ. ಎರಡು ಸಲ ಹೇಳಿದ್ರೆ ತುಂಬಾ ಶ್ರೇಷ್ಠ ಅಂತ, ಸಾಧು ಸಾಧು ಒಳ್ಳೆಯದು ತುಂಬಾ ಒಳ್ಳೆಯದು ಅಂತ. ಸಾಧು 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 ಅಂತ ಮೂರು ಸಲ ಹೇಳಿದ್ದಾರೆ. ಅಂದರೆ ಪರಮಾತ್ಮನ ಪೂಜೆಯ ಬಗ್ಗೆ ಅವನ ಬಗ್ಗೆ ತಿಳಿಯುವುದೇನೆ ಏನಿದೆ ಅದು ಅತ್ಯಂತ ಶ್ರೇಷ್ಠವಾದಂತಹ ಕಾರ್ಯ ಅಂತ ತಿಳಿಸಲಿಕ್ಕೆ ಮೂರು ಸಲ ಸಾಧು ಸಾಧು ಸಾಧು, ತುಂಬಾ ಒಳ್ಳೆಯ ಪ್ರಶ್ನೆಯನ್ನು ಕೇಳಿದ್ದೀಯಾ ಅಂತ ತಮ್ಮ ಮಗನಿಗೆ ತಾವು ಒಂದು ಹೇಳಿ ಮುಂದೆ ಪರಮಾತ್ಮನಾಗಿ ಉಪದೇಶ ಎಲ್ಲ ಮಾಡ್ತಾರೆ. ಅಂದರೆ ಒಂದು ಮಾತಿದೆ ಶಾಸ್ತ್ರದಲ್ಲಿ, ನಾಪೃಷ್ಟ ಕಸ್ಯಚಿತ್ ಬ್ರೂಯಾತ್ ಅಂತ. ಅಂದ್ರೆ ಸುಮ್ಮನೆ ದಾರಿಯಲ್ಲಿ ಹೋಗುವಂತಹ ವ್ಯಕ್ತಿಗೆ ಕರೆದು ನೀನು ಬಾ, ನಾನು ನಿನಗೆ ಉಪದೇಶ ಮಾಡ್ತೀನಿ ಅಂತ ಹೇಳಬಾರ್ದು ಅಂತ. ಪರಮಾತ್ಮನ ತತ್ವದ ಬಗ್ಗೆ ಉಪದೇಶ ಮಾಡಬಹುದು ಮಾಡಬಾರದು ಅಂತ. ಮೊದಲನೇದಾಗಿ ಆ ವ್ಯಕ್ತಿಗೆ ಆ ಪರಮಾತ್ಮನ ತತ್ವವನ್ನು ಕೇಳಲಿಕ್ಕೆ ಉತ್ಸಾಹ ಇರಬೇಕು, ಯೋಗ್ಯತೆ ಇರಬೇಕು, ಮತ್ತು ಅವನು ಕೇಳಬೇಕು ಅಂತ ಹೇಳಿ ಅಂತ. ಆ ರೀತಿಯಾಗಿದ್ದಾಗ ಮಾತ್ರ ಆ ಉತ್ಸಾಹಿಯಾದಂತಹ ಒಳ್ಳೆ ಜಿಜ್ಞಾಸುಗಳಿಗೆ ಪರಮಾತ್ಮನ ತತ್ವವನ್ನು ಉಪದೇಶ ಮಾಡಬೇಕು ಅಂತ ಇದೆ. ಹಾಗಾಗಿ ಷಣ್ಮುಖ ತನ್ನ ತಂದೆಯ ಹತ್ತಿರವೇನೆ ಸಾಕ್ಷಾತ್ತಾಗಿ ಪ್ರಶ್ನೆ ಮಾಡಿದ್ದಾನೆ ಪರಮಾತ್ಮನ ಪೂಜೆಯ ಬಗ್ಗೆ ತಿಳಿಸುವಂತ. ಹಾಗಾಗಿ ಮಹಾರುದ್ರ ದೇವರಿಗೆ ವಿಶೇಷವಾದಂತಹ ಸಂತೋಷ ಆಗಿ ನೀನು ಕೇಳ್ತಾ ಇರೋದು ತುಂಬಾ ಶ್ರೇಷ್ಠವಾದದ್ದು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಪರಮಾತ್ಮನ ಬಗ್ಗೆ ಒಬ್ಬರ ಹತ್ತಿರ ಕೇಳುವುದು, ಒಬ್ಬರು ಇನ್ನೊಬ್ಬರಿಗೆ ಹೇಳುವುದು ಕೂಡ ಅತ್ಯಂತ ಶ್ರೇಷ್ಠವಾದಂತಹ ಕಾರ್ಯ ಅಂತ ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ, ನಿಮಿಷಂ ನಿಮಿಷಾರ್ಧಂ ವ ಮುಹೂರ್ತಮಪಿ ಭಾರ್ಗವ ನಾದಗ್ಧಾ ಶೇಷ ಪಾಪಾನಾಂ ಭಕ್ತಿರ್ಭವತಿ ಕೇಶವೇ. ಹಿಂದೆ ಹೇಳಿದರು, ಪರಮಾತ್ಮನಲ್ಲಿ ದೃಢಭಕ್ತಿ ಜಿತೇಂದ್ರಿಯ, ಶಾಶ್ವತವಾದಂತಹ ಭಕ್ತಿ ಇರಬೇಕು, ಇಂದ್ರಿಯ ನಿಗ್ರಹಾದಿಗಳಿದ್ದಾಗ ಆ ವ್ಯಕ್ತಿ ಉದ್ಧಾರ ಆಗ್ತಾನೆ ಅಂತ ತಿಳಿಸಿದರು. ಈಗ ಹೇಳ್ತಾ ಇದ್ದಾರೆ, ಆ ರೀತಿಯಾದಂತಹ ಭಕ್ತಿ ನಮಗೆ ಪರಮಾತ್ಮನಲ್ಲಿ ಬರಬೇಕು ಅಂತ ಹೇಳಿದರೆ, ಇಲ್ಲಿ ಹೇಳ್ತಾ ಇದ್ದಾರೆ ಗಟ್ಟಿಯಾದಂತಹ ಭಕ್ತಿ ಬೇಕಾಗಿಲ್ಲ. ನಿಮಿಷಂ ನಿಮಿಷಾರ್ಧಂವ ಅಂದರೆ ಒಂದು ನಿಮಿಷ ಕನಿಷ್ಠ, ಅಥವಾ ಅರ್ಧ ನಿಮಿಷ, ಅಥವಾ ಒಂದು ಮುಹೂರ್ತ, ಈ ರೀತಿಯಾದಂತಹ ಭಕ್ತಿ ಬರಬೇಕಾದರೂ ಕೂಡ ಏನಾಗಿರ್ಬೇಕು ಅಂತ ಹೇಳಿದ್ರೆ ನಾದಗ್ಧ ಶೇಷಪಾಪಾನಾಂ ಭಕ್ತಿರ್ಭವತಿ ಕೇಶವೇ ಅಂತ. ಪರಮಾತ್ಮನ ವಿಷಯದಲ್ಲಿ ಕನಿಷ್ಠ ನಮಗೆ ಒಂದು ನಿಮಿಷ ಅಥವಾ ಅರ್ಧ ನಿಮಿಷ ಅಥವಾ ಒಂದು ಮುಹೂರ್ತ, ಒಂದು ಮುಹೂರ್ತ ಅಂತೀರ ನಲವತ್ತೆಂಟು ನಿಮಿಷ, ಅಷ್ಟು ಹೊತ್ತು ನಮಗೆ ಭಕ್ತಿ ಬರಬೇಕಾದರೂ ಕೂಡ ಏನಾಗಿರ್ಬೇಕು ಅಂತ ಹೇಳಿದ್ರೆ ನಾದಗ್ಧ ಶೇಷ ಪಾಪಾನಂ ಅಂದ್ರೆ ನಮ್ಮ ಎಲ್ಲ ಪಾಪಗಳು ಕೂಡ ನಾಶವಾಗದ ಹೊರತು ಪರಮಾತ್ಮನಲ್ಲಿ ಭಕ್ತಿ ಬರಲಿಕ್ಕೆ ಸಾಧ್ಯ ಇಲ್ಲ ಅಂತ ತಿಳಿಸ್ತಾ ಇದ್ದಾರೆ ಮಹಾರುದ್ರ ದೇವರು. ಇದನ್ನು ಭಾರ್ಗವ ಭಾರ್ಗವ ಎಂಬಂತಹ ಒಬ್ಬ ಋಷಿಗೆ ಉಪದೇಶ ಮಾಡ್ತಾ ಇರುವಂತಹ ಮಾತುಗಳು.
ಹಾಗಾಗಿ ಪರಮಾತ್ಮನಲ್ಲಿ ಭಕ್ತಿ ಬರಬೇಕು ಅಂತ ಹೇಳಿದ್ರೆ ಅದು ಸುಮ್ಮ ಸುಮ್ಮನೆ ಬರ್ಲಿಕ್ಕೆ ಸರ್ವಥಾ ಸಾಧ್ಯ ಇಲ್ಲ. ಪರಮಾತ್ಮನಲ್ಲಿ ನಮಗೆ ಭಕ್ತಿ ಬರಬೇಕು, ಅದು ಕೂಡ ಶಾಶ್ವತವಾದಂತಹ ಭಕ್ತಿ ಬರಬೇಕು ಅಂತ ಹೇಳಿದ್ರೆ ಅನೇಕ ಜನ್ಮಗಳ ಸಾಧನೆ ಇದ್ದಾಗ ಮಾತ್ರ ಆ ಭಕ್ತಿ ಎಂಬುದು ಬರುತ್ತೆ. ಹಾಗಾಗಿ ಆ ಭಕ್ತಿಯನ್ನು ನಾವು ವಿಶೇಷವಾಗಿ ಚೆನ್ನಾಗಿ ವಿನಿಯೋಗ ಮಾಡಿಕೊಳ್ಳಬೇಕು. ಅಂದ್ರೆ ಆ ಪರಮಾತ್ಮನ ವಿಶಿಷ್ಟವಾದಂತಹ ಭಕ್ತಿ ಬಂದಾಗ ಅವನ ವಿಶೇಷವಾದಂತಹ ಸ್ತೋತ್ರ, ಪೂಜಾದಿಗಳು, ಸ್ಮರಣಾದಿಗಳನ್ನು ಮಾಡುತ್ತಾ ಆ ಭಕ್ತಿಯನ್ನು ನಾವು ವಿಶಿಷ್ಟವಾಗಿ ನಮಗೆ ಉತ್ತಮವಾಗಿ ಉಪಕಾರವಾಗುವಂತೆ ಅದನ್ನ ವಿನಿಯೋಗ ಮಾಡಿಕೊಳ್ಳಬೇಕು ಅಂತ ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ, ಕಿಂ ತೇನ ಮನಸಾ ಕಾರ್ಯಂ ಯನ್ನ ತಿಷ್ಠತಿ ಕೇಶವೇ ಮನೋ ಮುಕ್ತಿಫಲಾವಾಪ್ತೌ ಕಾರಣಂ ಸುಪ್ರಯೋಜಿತಂ. ಒಂದು ಪ್ರಸಿದ್ಧವಾದಂತಹ ಮಾತಿದೆ, ಮನ ಏವ ಮನುಷ್ಯಾಣಂ ಕಾರಣಂ ಬಂಧ ಮೋಕ್ಷಯೋಹೋ ಅಂತ. ಅಂದರೆ ಒಬ್ಬ ವ್ಯಕ್ತಿ ಯಾವುದೋ ಒಂದು ತಪ್ಪನ್ನು ಮಾಡಿ ತಾನು ಬದುಕಿದ್ದಾಗ ತುಂಬಾ ಕಷ್ಟವನ್ನು ಅನುಭವಿಸಿದ, ಮುಂದೆ ನರಕಕ್ಕೆ ಹೋದ, ಅಲ್ಲಿಯೂ ಕಷ್ಟವನ್ನು ಅನುಭವಿಸಿದ. ಇದು ಒಂದ್ ಒಬ್ಬ ವ್ಯಕ್ತಿ. ಇನ್ನೊಬ್ಬ ವ್ಯಕ್ತಿ ಜೀವನದಲ್ಲಿ ಒಳ್ಳೆಯ ಸುಖವನ್ನು ಅನುಭವಿಸಿದ, ನಂತರದಲ್ಲೂ ಕೂಡ ಒಳ್ಳೆ ಸ್ವರ್ಗಾದಿ ಫಲಗಳನ್ನು ಅನುಭವಿಸಿದ. ಇದಕ್ಕೆಲ್ಲ ಕಾರಣ ಯಾವುದು ಅಂತ, ಒಬ್ಬ ವ್ಯಕ್ತಿಗೆ ದುಃಖ ಆಗಲಿಕ್ಕೆ ಕಾರಣ, ಇನ್ನೊಬ್ಬ ವ್ಯಕ್ತಿಗೆ ಉತ್ತಮವಾದ ಸುಖ ಆಗಲಿಕ್ಕೆ ಕಾರಣ ಯಾವುದು ಅಂತ ಹೇಳಿದ್ರೆ ಮನ ಏವ ಮನುಷ್ಯಾಣಂ ಕಾರಣಂ ಬಂಧ ಮೋಕ್ಷಯೋಹೋ ಅಂತ ಮನಸ್ಸೇನೆ ಪ್ರಧಾನ ಕಾರಣ. ಯಾಕೆ ಅಂತ ಹೇಳಿದ್ರೆ ಇವತ್ತು ನಾವು ಒಂದು ಒಳ್ಳೆ ಕೆಲಸವನ್ನು ಮಾಡ್ತೀವಿ ಅಂತ ಹೇಳಿದ್ರೆ ಅದಕ್ಕೆ ಪ್ರಧಾನ ಕಾರಣ ಏನು? ನಮ್ಮ ಮನಸ್ಸು ಹೇಳುತ್ತೆ ಆ ಕಾರ್ಯವನ್ನು ಮಾಡುವಂತ. ಅದೇ ಕೆಟ್ಟ ಕೆಲಸವನ್ನು ಮಾಡುವಂತನೂ ಕೂಡ ನಮ್ಮ ಮನಸ್ಸೇ ಹೇಳುತ್ತೆ. ಹಾಗಾಗಿ ಮನಸ್ಸನ್ನು ಸ್ವಚ್ಛವಾಗಿ ಇಟ್ಟುಕೊಂಡಾಗ ಆ ಮನಸ್ಸು ನಮ್ಮನ್ನು ಒಳ್ಳೆಯ ಮಾರ್ಗದಲ್ಲಿ ಕರೆದುಕೊಂಡು ಹೋಗುತ್ತೆ. ಅದೇ ಆ ಮನಸ್ಸು ಸ್ವಚ್ಛ ಇಲ್ಲದೆ ಇದ್ದಾಗ ಕೆಟ್ಟ ಮಾರ್ಗದಲ್ಲಿ ನಮ್ಮನ್ನು ಕರೆದುಕೊಂಡು ಹೋಗುತ್ತೆ. ಅದರಿಂದಾಗಿ ಕೆಟ್ಟ ಫಲಗಳು ನರಕಾದಿಗಳಾಗ್ತವೆ. ಹಾಗಾಗಿ ಪ್ರಧಾನವಾಗಿ ಒಬ್ಬ ಮನುಷ್ಯನ ಸುಖಕ್ಕಾಗಲಿ ದುಃಖಕ್ಕಾಗಲಿ ಕಾರಣ ಯಾವುದು ಅಂತ ಹೇಳಿದ್ರೆ ಮನಸ್ಸು.
ಅದಕ್ಕೆ ಆ ಮನಸ್ಸನ್ನು ಹೇಳ್ತಾ ಇದ್ದಾರೆ, ಮನಸ್ಸಿನ ಬಗ್ಗೆ ಹೇಳ್ತಾ ಇದ್ದಾರೆ. ಕಿಂತೇನ ಮನಸಾ ಕಾರ್ಯಂ ಎನ್ನ ತಿಷ್ಠತಿ ಕೇಶವೇ. ಯಾವ ಮನಸ್ಸು ಕೇಶವೇ ನತಿಷ್ಠತಿ ತೇನ ಮನಸ ಕಿಂ ಕಾರ್ಯಂ. ಅಂದ್ರೆ ಯಾವ ಮನಸ್ಸು ಪರಮಾತ್ಮನ ವಿಷಯದಲ್ಲಿ ಗಟ್ಟಿಯಾಗಿ ಇರುವುದಿಲ್ಲವೋ, ಪರಮಾತ್ಮನಲ್ಲಿ ಆಸಕ್ತಿಯನ್ನು ಇಟ್ಟಿರುವುದಿಲ್ಲವೋ, ಆ ಮನ ಅಂತಹ ಮನಸ್ಸಿನಿಂದಾಗಿ ಏನೂ ಉಪಯೋಗ ಇಲ್ಲ ಅಂತ. ಹೇಗೆ ನಾವು ಕಲ್ಲು ಮನಸ್ಸು ಅಂತ ಹೇಳ್ತೀವಲ್ಲ ಕೆಲವೊಬ್ಬ ವ್ಯಕ್ತಿಗಳಿಗೆ, ಅಂದ್ರೆ ಮನಸ್ಸಿನಲ್ಲಿ ಕಾರುಣ್ಯ ದಯೆ ಅನ್ನುವುದೇ ಇರುವುದಿಲ್ಲ, ಪ್ರೀತಿ ವಾತ್ಸಲ್ಯವೇ ಇರೋದಿಲ್ಲ, ಹಾಗಾಗಿ ಮನಸ್ಸಿದ್ದರೂ ಕೂಡ ವ್ಯರ್ಥ ಅಂತ ಹೇಳ್ಬಿಡ್ತೇವೆ. ನಿಜವಾಗಿಯೂ ಯಾವ ಮನಸ್ಸು ವ್ಯರ್ಥ ಅಂತ ಹೇಳಿದ್ರೆ, ಯಾವ ಮನಸ್ಸು ಪರಮಾತ್ಮನ ಬಗ್ಗೆ ಆಲೋಚನೆಯನ್ನು ಮಾಡುವುದಿಲ್ಲವೋ, ಕಿಂತೇನ ಮನಸ ಕಾರ್ಯಂ, ಅಂತಹ ಮನಸ್ಸು ಇದ್ದೂ ಕೂಡ ವ್ಯರ್ಥ ಅಂತ ರುದ್ರದೇವರು ಹೇಳ್ತಾ ಇದ್ದಾರೆ. ಯಾಕೆ ಅಂದ್ರೆ ಮನೋ ಮುಕ್ತಿ ಫಲಾವಾಪ್ತು ಕಾರಣಂ ಸುಪ್ರಯೋಜಿತಂ ಅಂತ. ನಾನು ಹಿಂದೆ ಹೇಳಿದಂತೆ ಮನಸ್ಸು ಯಾಕೆ ಆ ಆ ರೀತಿಯಾಗಿ ಪರಮಾತ್ಮನಲ್ಲಿ ಇರಬೇಕು ಅಂತ ಹೇಳಿದ್ರೆ, ಮೋಕ್ಷವನ್ನು ಪಡೆಯಲಿಕ್ಕೆ ಮುಕ್ತಿ ಫಲ ಅವಾಪ್ತಿ. ಮುಕ್ತಿ ಅಂತ ಹೇಳಿದ್ರೆ ಮೋಕ್ಷ, ಮೋಕ್ಷ ಎಂಬಂತಹ ಫಲವನ್ನು ಅವಾಪ್ತಿ ಪಡೆಯಲಿಕ್ಕೆ ಮನಸ್ಸೆಂಬುದು ಅತ್ಯಂತ ಪ್ರಧಾನವಾದಂತಹ ಕಾರಣ. ಮನಸ್ ಮೋಕ್ಷವನ್ನು ಪಡೆಯೋದೇನೆ ಅದರ ಪ್ರಯೋಜನ, ಮನಸ್ಸಿನ ಪ್ರಯೋಜನ. ಹಾಗಾಗಿ ಅಂತಹ ಮನಸ್ಸನ್ನು ನಾವು ಪರಮಾತ್ಮನಲ್ಲಿ ಇಟ್ಟು ಮೋಕ್ಷವನ್ನು ಪಡೆಯದೆ ಹೋದರೆ ಕಿಂತೇನ ಮನಸ ಕಾರ್ಯಂ, ಅಂತಹ ಮನಸ್ಸಿನಿಂದಾಗಿ ಏನೂ ಪ್ರಯೋಜನ ಇಲ್ಲ ಎಂಬುದಾಗಿ ಹೇಳ್ತಾ ಇದ್ದಾರೆ. ಹಾಗಾಗಿ ಮನಸ್ಸನ್ನು ಆದಷ್ಟು ನಾವು ನಮ್ಮ ನಿಗ್ರಹದಲ್ಲಿ ಇಟ್ಟುಕೊಂಡು ಅಂತಹ ಮನಸ್ಸನ್ನು ಪರಮಾತ್ಮನ ಕಡೆ ಹಾಯಿಸಬೇಕು. ಆವಾಗ ಮಾತ್ರ ನಮ್ಮ ಮನಸ್ಸಿಗೆ ಸಾರ್ಥಕ್ಯ, ಮನಸ್ಸಿದ್ದದ್ದಕ್ಕೂ ಕೂಡ ಆವಾಗ ಸಾರ್ಥಕ್ಯ ಆಗುತ್ತೆ ಎಂಬುದಾಗಿ ಮಹರುದ್ರದೇವರು ನಮಗೆ ಉಪದೇಶವನ್ನು ಮಾಡ್ತಾ ಇದ್ದಾರೆ. ಹೀಗೆ ಕಿಂತೇನ ಮನಸಾ ಕಾರ್ಯಂ ಯನ್ನ ತಿಷ್ಠತಿ ಕೇಶವೇ ಮನೋ ಮುಕ್ತಿ ಫಲಾವಾಪ್ತೌ ಕಾರಣಂ ಸುಪ್ರಯೋಜಿತಂ ಎಂಬುದಾಗಿ ಇಲ್ಲಿಗೆ ಈ ಶ್ಲೋಕ ಮುಗಿಯುತ್ತೆ. ಇಲ್ಲಿಗೆ ಇಂದಿನ ಪಾಠವನ್ನ ಶ್ರೀಕೃಷ್ಣಾರ್ಪಣಮಸ್ತು.